ಶಕ್ತಿ ಯೋಜನೆಯಿಂದಾಗಿ ಪ್ರಯಾಣಿಕರ ಸಂಖ್ಯೆ ಏರಿಕೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈಗ K S R T C ನಿಗಮಕ್ಕೆ ಮತ್ತಷ್ಟು ಹೊಸ ಬಸ್ಗಳು ಎಂಟ್ರಿ ಆಗ್ತಾ ಇವೆ. ನೋಡಿ, ನೂರು ಬಸ್ಗಳನ್ನು ಈಗ K S R T C ನಿಗಮ ಖರೀದಿ ಮಾಡಿದೆ. ನೂರು ಬಸ್ಗಳು ಫೆಬ್ರವರಿ ಐದರಂದು ಸಿ ಎಂ ಸಿದ್ದರಾಮಯ್ಯ ಅವರಿಂದ ಲೋಕಾರ್ಪಣೆ ಕೂಡ ಆಗುತ್ತೆ. ವಿಧಾನಸೌಧದ ಈ ಗ್ರ್ಯಾಂಡ್ ಸ್ಟೆಪ್ಗಳ ಮೇಲೆ ಸಿ ಎಂ ಅವರು ಕೂಡ ಚಾಲನೆ ಕೊಡ್ತಾರೆ. ಕಾರಣ ಏನು ಅಂತಂದರೆ, ಯಾವಾಗ ಯೋಜನೆ ಜಾರಿ ಆಯ್ತಲ್ಲ, ಶಕ್ತಿ ಯೋಜನೆ ಜಾರಿ ಆದಾಗಿಂದ ಪ್ರಯಾಣಿಕರ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಅಂದರೆ ಮಹಿಳೆಯರ ಜೊತೆ ಜೊತೆಗೆ ಪುರುಷರ ಸಂಖ್ಯೆ ಕೂಡ ಹೆಚ್ಚಳ ಆಗ್ತಾ ಇದೆ. ಸೊ ಹಾಗಾಗಿ ಓಡಾಟ ಜಾಸ್ತಿ ಆಗ್ತಾ ಇದೆ. So K S R T C ನಿಗಮಕ್ಕೆ ಮತ್ತಷ್ಟು ಈಗ ಹೊಸ ಬಸ್ಗಳು ಕೂಡ ಎಂಟ್ರಿ ಆಗುತ್ತೆ. ಸೊ ನೂರು ಬಸ್ಗಳನ್ನು ಈಗ K S R T C ನಿಗಮ ಖರೀದಿ ಮಾಡಿದೆ. ಫೆಬ್ರವರಿ ಐದರಂದು ಸಿ ಎಂ ಸಿದ್ದರಾಮಯ್ಯ ಅವರಿಂದ ಲೋಕಾರ್ಪಣೆ ಕೂಡ ಆಗುತ್ತೆ. ಸೊ ಹೀಗಾಗಿ ಹೊಸ ಬಸ್ಗಳನ್ನು ಈಗ ರಸ್ತೆಗಿಳಿಸಲು K S R T C ಮುಂದಾಗಿದೆ. ನೂರು ಹೊಸ ವಿನ್ಯಾಸದ ಕರ್ನಾಟಕ ಸಾರಿಗೆ ಬಸ್ಸುಗಳ ಲೋಕಾರ್ಪಣೆಯನ್ನು ಮಾಡ್ತಾರೆ ಸಿ ಎಂ ಸಿದ್ದರಾಮಯ್ಯ. ಫೆಬ್ರವರಿ ಐದರಂದು ಲೋಕಾರ್ಪಣೆ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.